ಇದ್ದೀನಿ. ಇಷ್ಟೇ ನನ್ನ
ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಆಡಳಿತ ನಿರ್ದೇಶಕರ ಚುನಾವಣೆ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ರವರಿಂದ ಹುಜಗೂರು ಎಂ ರಾಮಯ್ಯರವರ ಪರ ಮತಯಾಚನೆ. ಚಿಂತಾಮಣಿ, ಮೇ ಇಪ್ಪತ್ತೆಂಟು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಚುನಾಯಿಸಲ್ಪಡುವ ನಿರ್ದೇಶಕರ ಸ್ಥಾನಕ್ಕೆ ಮೇ ಇಪ್ಪತ್ತೆಂಟರಂದು ನಡೆಯುವ ಚುನಾವಣೆಯಲ್ಲಿ ಹುಜಗೂರು ಎಂ ರಾಮಯ್ಯರವರು ಸ್ಪರ್ಧೆ ಮಾಡಿದ್ದು, ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮನವಿ ಮಾಡಿದ್ದಾರೆ. ಮೇ ಇಪ್ಪತ್ತೆಂಟರಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಆಡಳಿತ ಮಂಡಳಿಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಚುನಾಯಿಸಲ್ಪಡುವ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದ್ದು, ನಿರ್ದೇಶಕ ಸ್ಥಾನಕ್ಕೆ ಹುಜಗೂರು ಎಂ ರಾಮಯ್ಯರವರು ಸ್ಪರ್ಧೆ ಮಾಡಿರುವ ಹಿನ್ನೆಲೆಯಲ್ಲಿ ಭಾನುವಾರ ಚಿಂತಾಮಣಿ ತಾಲೂಕು ಜಿಕೆ ರೆಸಾರ್ಟ್ನಲ್ಲಿ ರಾಮಯ್ಯರವರ ಪರ ಚುನಾವಣಾ ಪ್ರಚಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಚಿಂತಾಮಣಿಯ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಪಾಲ್ಗೊಂಡು ಮತದಾರರನ್ನ ಉದ್ದೇಶಿಸಿ ಮಾತನಾಡಿ, ಮೇ ಇಪ್ಪತ್ತೆಂಟರ ಬುಧವಾರದಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಚುನಾಯಿಸಲ್ಪಡುವ ನಿರ್ದೇಶಕರ ಸ್ಥಾನಕ್ಕೆ ಹುಜಗೂರು ರಾಮಯ್ಯನವರು ಸ್ಪರ್ಧೆ ಮಾಡಿದ್ದು, ಇವರು ಹಲವಾರು ವರ್ಷಗಳಿಂದ ಸಹಕಾರ ಕ್ಷೇತ್ರಕ್ಕೆ ದುಡಿಯುತ್ತಿರುವ ಉತ್ತಮ ವ್ಯಕ್ತಿಯಾಗಿದ್ದು, ಶಿಡ್ಲಘಟ್ಟ ಶಾಸಕ ಬಿಎನ್ ರವಿಕುಮಾರ್ ಮತ್ತು ನಾನು ಸೇರಿ ಎಂ ರಾಮಯ್ಯರವರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದು, ನಮ್ಮ ಎಲ್ಲಾ ಮತದಾರರು ರಾಮಯ್ಯರವರ ಸೀರಿಯಲ್ ನಂಬರ್ ಎರಡರ ದ್ರಾಕ್ಷಿ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಬೇಕೆಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮತದಾರರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಹುಜಗೂರು ಎಂ ರಾಮಯ್ಯ, ಮಾಜಿ ಕೋಚಿಮುಲ್ ನಿರ್ದೇಶಕ ಬಂಕ ಮುನಿಯಪ್ಪ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ದಿನ್ನಮಿಂದಹಳ್ಳಿ ಭೈರಾರೆಡ್ಡಿ, ಮುಖಂಡರಾದ ಕೊಂಗನಹಳ್ಳಿ ಶಿವಾರೆಡ್ಡಿ, ಗುಡೆ ಶ್ರೀನಿವಾಸರೆಡ್ಡಿ, ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ, ಮಾಜಿ ಸದಸ್ಯರಾದ ವೆಂಕಟೇಶ್, ಪ್ರಕಾಶ್, ದೊಡ್ಡಬೊಮ್ಮನಹಳ್ಳಿ ಗೋಪಾಲಕೃಷ್ಣ, ದೊಡ್ಡಹಳ್ಳಿ ಗೋಪಾಲಕೃಷ್ಣ ಸೇರಿದಂತೆ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಾನು ಕೋಚಬಂದಿಗೆ ಚಿಮೂಲ್ಗೆ ಹೋಗಬೇಕು ಅಂತ ಪ್ರಯತ್ನದಲ್ಲಿದ್ದರು ಮುನಿಯಪ್ಪನವ್ರ ಜೊತೆ. ಯಾಕಂದ್ರೆ ನಮ್ಮದು ಎರಡು ಕ್ಷೇತ್ರ ಆಗಿದೆ, ಒಂದು ಕಡೆ ಮುನಿಯಪ್ಪನವರು, ಒಂದು ಕಡೆ ನಾನು, ಇಬ್ಬರು ಹೋಗಬೇಕು ಅಂತ ಇದ್ದವರು. ಅದೇನು ಕಾರಣಾಂತರಗಳಿಂದ ಎಲ್ಲರೂ ಸೇರಿ ಇಲ್ಲ, ನೀವು D C C bank director ಆಗಬೇಕು ಅಂತ ನಮ್ಮ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಎಲ್ಲರೂ. ಕಾರಣ ಏನಂದರೆ ಇಲ್ಲಿ ಜಿಲ್ಲೆ ಸಪ್ರೇಟ್ ಆಗಬೇಕು ನಮ್ಮ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ನಾವು ಯಾವಾಗಲೂ ಕೋಲಾರದಲ್ಲೇ ಉಳ್ಕೊಳಕ್ಕಾಗಲ್ಲ, ಯಾವಾಗಲೂ ಕಿತ್ತಾಟ, ಇನ್ನೇನೋ ಕೂಗಾಟ ಇರ್ತದ, ಸಪ್ರೇಟ್ ಆಗಬೇಕು. ಅದರಿಂದ ಯಾರಾದರೂ ಮಾತಾಡೋಂಥವ್ರು ಇಲ್ಲ ಅಥವಾ ಜಿಲ್ಲೆ ಸಪ್ರೇಟ್ ಮಾಡಿಸ್ಲಿಕ್ಕೆ ಏನಾದರೂ ಬೇಕಾಗ್ತಾರೋ, ಅಕಸ್ಮಾತ್ ಒಂದು ವೇಳೆ ಹಣ ಬಾರಿ ಗೆದ್ದು ಹೋದರೆ ಆ ಒಂದು ಕೆಲಸ ಮಾಡ್ಬೇಕಾಗ್ತದ ಅನ್ನೋ ಒಂದು ಕೂಡ ನನಗೆ ಗಮನ ತಂದರು. ಆಗ ನನಗನ್ನಿಸ್ತು, ಖಂಡಿತ ನನ್ನಿಂದ ಏನಾದರೂ ಒಂಚೂರು ಒಳ್ಳೇದಾಗಿ ನಮ್ಮ ಜಿಲ್ಲೆಗೆ ಏನಾದರೂ ಡಿ ಸಿ ಬ್ಯಾಂಕ್ ಆದರೆ ನಮ್ಮ ರೈತರಿಗೆ ಎಲ್ರಿಗೂ ಒಳ್ಳೇದಾಗ್ತದೇನೋ. ಯಾಕಂತಂದ್ರೆ ಇವತ್ತು ಜೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ಹಣ ಸಿಗ್ತದಂತಂದ್ರೆ ಅದು ಒಂದೇ ಕಡೆ ಒಂದು ಅವಕಾಶ ಇರೋದು. ಆದ್ರಿಂದ ಆ ಆ ಥರ ಯೋಚನೆ ಮಾಡಿದರೆ ಹೊರತು ಬೇರೆ ಥರದ ಯೋಚನೆ ನಮಗೇನೂ ಇಲ್ಲ. ನಾನು ಕೂಡ ರೈತ ಕುಟುಂಬದಲ್ಲಿ ಅವರು ಹಲವಾರು ಬಾರಿ ಹೇಳಿದ್ರು, ನಾನು ರೈತ ಕುಟುಂಬದಲ್ಲಿ ನಿಮ್ಮೆಲ್ಲರ ಜೊತೆ ನಾನು ಒಬ್ಬ ರೈತ ಅಷ್ಟೇ, ನಾನೇನು ಆ ದೊಡ್ಡ ರೈತ ಆಗಲಿ ಇಲ್ಲಿ ಇನ್ನೇನು ಮಾಡಾಕಿರೋದಾಗಲಿ ಏನೂ ಅಲ್ಲ, ನಾನು ಕೂಡ ನಿಮ್ಮ ಜೊತೆ ಒಬ್ಬ ರೈತ. ದಯವಿಟ್ಟು ನೀವೆಲ್ಲರೂ ಕೂಡ ಕೈ ಜೋಡಿಸಿ, ಇವತ್ತೇನು ಹತ್ತೋಟಿದೆ ಹತ್ತೋಟ್ ಇನ್ನು ಹತ್ತೋಟ್ ಮಾಡಿ ನೀವು ನಿಮ್ಮ ತಾಲೂಕಿಂದ ಬೆಂಬಲ ಕೊಟ್ಟು ನೀವು ಗೆಲ್ಲಿಸೋದಾದರೆ ನಾನು ನಿಮ್ಮ ಜೊತೆ ಇರಲಿಕ್ಕೆ ತಯಾರಿದ್ದೀನಿ. ನಾನು ಬರೀ ಡಿ ಸಿ ಸಿ ಬ್ಯಾಂಕ್ ಒಂದೇ ಅಂತಲ್ಲ, ನೀವು ಯಾವುದೇ ವಿಷಯದಲ್ಲಿ ಒಂದು ಫೋನ್ ಮಾಡಿದ್ರೆ ನಾನು ನಿಮ್ಮ ಜೊತೆ ಬರ್ಲಿಕ್ಕೆ ನಾನು ತಯಾರಿದ್ದೀನಿ. ಯಾಕಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆ ನಾನು ನಿಮ್ಮ ಜೊತೆ ಇರ್ತೀನಿ. ಇಷ್ಟೇ ಇವತ್ತು ನನ್ನ ಜಯಶೀಲರನ್ನು ಮಾಡೋಕೆ ತಾವೆಲ್ಲರೂ.
ಎಲ್ಲ ಸಹಕಾರ ಕೇಂದ್ರ ಬ್ಯಾಂಕ್ಗೆ ಇವತ್ತು ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಬಂದಿದೆ. ಕಳೆದ ಬಾರಿ ಕೂಡ ನಾವು ಇದೇ ಸ್ಥಳದಲ್ಲಿ ನಮ್ಮ ಈ ಒಂದು ಆಡಳಿತ ನಿರ್ದೇಶಕರ ಮಂಡಳಿ ಚುನಾವಣೆಗೆ ದೇವಪ್ಪ ಅನ್ನೋರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ಈ ಚುನಾವಣೆಗೆ ನಮ್ಮ ಹುಜಗೂರು ರಾಮಣ್ಣವ್ರನ್ನ ಆಯ್ಕೆ ಮಾಡಿದ್ವಿ. ನಾನು ಮತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸ್ನೇಹಿತರು ಆದಂಥ ರವಿ ಅಣ್ಣವರು ನಾವು ಒಂದು ಉತ್ತಮವಾದಂಥ ಕ್ಯಾಂಡಿಡೇಟನ್ನು ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿ ನಾವಿಬ್ಬರೂ ಸೇರಿ ರಾಮಣ್ಣವರನ್ನ ಇವತ್ತು ಆಯ್ಕೆ ಮಾಡಿದ್ವಿ. ಇವತ್ತು ಇದರ ಚುನಾವಣೆ ಬುಧವಾರ ಇರೋದ್ರಿಂದ ನಮ್ಮ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮತದಾರ ಇವರನ್ನ ಕರೆಸಿ ಅವರಿಗೆ ಎಲ್ಲ ಸೂಕ್ತ ಮಾಹಿತಿಯನ್ನು ಕೊಟ್ಟು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಚುನಾವಣೆ ನಡೆಯಲಿದೆ. ಆ ಚುನಾವಣೆಯಲ್ಲಿ ಭಾಗವಹಿಸಿ ರಾಮಣ್ಣವರು ಅವರ ಸೀರಿಯಲ್ ಕ್ರಮ ಸಂಖ್ಯೆ ಎರಡು, ಅವರ ಗುರುತು ದ್ರಾಕ್ಷಿ ಗುರುತಿಗೆ ತಮ್ಮ ಅಮೂಲ್ಯವಾದಂಥ ಪವಿತ್ರವಾದಂಥ ಮತವನ್ನು ಚಲಾಯಿಸಬೇಕು ಅಂತ ಹೇಳಿ ಇವತ್ತು ನಮ್ಮ ಮತದಾರರಲ್ಲಿ ಇವತ್ತು ಕೇಳಿದ್ದೇವೆ. ಆ ಬುಧವಾರ ಬೆಳಗ್ಗೆ ಇವರೆಲ್ಲರೂ ಕೂಡ ಆ ಮತದಾನ ಕೇಂದ್ರಕ್ಕೆ ಹೋಗಿ ಮತ ಚಲಾಯಿಸಿ ರಾಮಣ್ಣವ್ರನ್ನ ಅಭೂತಪೂರ್ವ ಒಂದು ಬೆಂಬಲದೊಂದಿಗೆ ಹೆಚ್ಚು ಮತಗಳೊಂದಿಗೆ ಅವರನ್ನ ಈ ಒಂದು ಚುನಾವಣೆಯ ಚಿಕ್ಕಬಳ್ಳಾಪುರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಎನ್ ಡಿ ಎ ಅಂದ್ರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಕೆ ಸಂಸದರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ನಾವು ನಮ್ಮ ರವಿ ಅಣ್ಣವರು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಇವರನ್ನ ಭಾರಿ ಮತಗಳಿಂದ ಗೆಲ್ಲಿಸಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೇವೆ. ಅದರಂತೆ ಇವತ್ತು ಈ ಸಭೆಯನ್ನ ಮಾಡಿ ನಮ್ಮ ಮತದಾರರೆಲ್ಲರಿಗೂ ಕೂಡ ಇವತ್ತು ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ.